ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಮಾಘ ಮಾಸದ ಬಗ್ಗೆ ಮತ್ತಷ್ಟು ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಮನೆಯಲ್ಲಿ ಪೂಜೆ ಮಾಡೋ ವಿಧಾನದ ಬಗ್ಗೆ ನೀವು ತಿಳ್ಕೊಂಡ್ರಿ ಅಲ್ವಾ ಇಂದಿನ ವಿಡಿಯೋದಲ್ಲಿ. ಈಗ ಅರಳಿ ಮರದ ಹತ್ರ, ಅಶ್ವತ್ಥ ಕಟ್ಟೆ ಹತ್ರ ಪೂಜೆ ಮಾಡೋ ಅಂಥವ್ರು ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ನಿಮ್ಮ ಮನೆ ಹತ್ರ ದೇವಸ್ಥಾನಗಳಲ್ಲೇನಾದರೂ ಅರಳಿ ಮರ, ಬೇವಿನ ಮರ, ಅಶ್ವತ್ಥ ಕಟ್ಟೆ, ನಾಗರಕಲ್ಲು ಇದ್ರೆ ಅಲ್ಲಿ ಮಾಘ ಮಾಸದ ಪೂಜೆಯನ್ನ ಮಾಡಬಹುದು. ತುಂಬಾ ಒಳ್ಳೆಯ ಫಲಗಳನ್ನ ಕೊಡುವಂತ ಪೂಜೆ ಇದು. ಐದ್ ದಿನ, ಒಂಬತ್ತು ದಿನ ಅಥವಾ ಒಂದು ತಿಂಗಳು ಪೂರ್ತಿ ಮಾಡಬಹುದು. ಹೆಣ್ಮಕ್ಳು ಪೀರಿಯಡ್ಸ್ ಟೈಮಲ್ಲಿ ಐದು ದಿನ ನಿಲ್ಸಿ ಆರನೇ ದಿನ ಈ ಪೂಜೆನ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಇನ್ನು ಗಂಡ್ಮಕ್ಳು ಕೂಡ ಈ ಪೂಜೆನ ಮಾಡಬಹುದು. ಒಂದು ತಿಂಗಳ ಪೂರ್ತಿ ಮಾಡೋದಕ್ಕೆ ಸಾಧ್ಯ ಆಗಲ್ಲ, ಕನಿಷ್ಠ ಐದು ದಿನ ಕೂಡ ಮಾಡೋದಕ್ಕೆ ಸಾಧ್ಯ ಆಗಲ್ಲ ಅನ್ನೋರು ಒಂದೇ ಒಂದು ದಿನ ಮಾಡಿದ್ರು ಕೂಡ ಈ ಒಂದು ಮಾಘ ಮಾಸದ ಪುಣ್ಯ ಫಲ ಸಿಗುತ್ತೆ. ಇದೇ ಜನವರಿ ಮೂವತ್ತನೇ ತಾರೀಕು ಈಗಾಗಲೇ ಮಾಘ ಮಾಸ ಶುರುವಾಗಿದೆ. ಫೆಬ್ರವರಿ ಇಪ್ಪತ್ತೆಂಟರ ತನಕ ಕೂಡ ಮಾಡಬಹುದು. ಈ ಮಧ್ಯದಲ್ಲಿ ನಿಮ್ಮ ನಿಮ್ಮ ಪೀರಿಯಡ್ ಸಮಯನ ನೀವು ನೋಡಿಕೊಂಡು ನೀವು ಶುರು ಮಾಡಬಹುದು. ನೀವು ಯಾವ ದಿನದಿಂದ ಶುರು ಮಾಡಬೇಕು ಅಂತ ಅನ್ಕೊಂಡಿದ್ದೀರೋ ಅದರ ಹಿಂದಿನ ದಿನನೇ ಆದಷ್ಟು ಮನೆನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು, ಪೂಜಾ ರೂಮ್ನೆಲ್ಲ ಕ್ಲೀನ್ ಮಾಡಿಕೊಂಡು, ಪೂಜಾ ಸಾಮಾನೆಲ್ಲ ತೊಳೆದು ನೀಟಾಗಿ ಉಸ್ಕೊಂಡು, ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಬಾಗಿಲು ತೊಳೆದು ರಂಗೋಲಿ ಹಾಕಿ ತಲೆಗೆ ಸ್ನಾನ ಮಾಡಿ ಮಡಿ ಬಟ್ಟೆಗಳನ್ನ ಉಟ್ಕೊಂಡು ಮನೆಯಲ್ಲಿ ಮೊದಲು ಪೂಜೆನ ಮುಗಿಸ್ಕೊಳ್ಳಿ. ದೇವರ ದೀಪ ಹಚ್ಚಿದ ಮೇಲೆನೆ ನಾವು arali marada pooje ಮಾಡ್ಕೋಬೇಕು. arali marada pooje ಅಂತಾನೆ ಅಲ್ಲ, ಎಲ್ಲಿಗೆ ಹೋದ್ರು ಕೂಡ ಮನೆಯಲ್ಲಿ ಮೊದಲು ದೇವರಿಗೆ ದೀಪ ಹಚ್ಚಿ ಆಮೇಲೆನೆ ಹೊರಗಡೆ ಹೋಗ್ಬೇಕು. ದೇವಸ್ಥಾನಗಳಿಗೆ ಆಗಿರ್ಬೋದು, ತೀರ್ಥಕ್ಷೇತ್ರಗಳಿಗೆ ಆಗಿರ್ಬೋದು, ಅಥವಾ ನಾವು ಈ ರೀತಿ ಯಾವುದೇ ವ್ರತ ಪೂಜೆ ಮಾಡ್ತೀವಿ ಅಂದ್ರೂ ಕೂಡ ಮೊದಲು ಮನೇಲಿ ದೀಪ ಹಚ್ಚಿ ಆಮೇಲೆ ಹೋಗ್ಬೇಕು. ಹಾಗಾಗಿ ಮನೇಲಿ ಎಲ್ಲ ಸಿದ್ಧತೆ ಮಾಡ್ಕೊಳ್ಳಿ, ದೇವ್ರ ದೀಪ ಹಚ್ಚಿ ಪೂಜೆ ಮಾಡ್ಕೊಳ್ಳಿ. ಸಂಕಲ್ಪನೂ ಕೂಡ ನೀವು ಮನೇಲೆ ಮಾಡ್ಕೋಬಹುದು. ಸಂಕಲ್ಪ ಮಂತ್ರ ಹೇಳೋದಕ್ಕೆ ಬರಲ್ಲ ಅನ್ನೋರು ಕೂಡ ಕೈಯಲ್ಲಿ ಹೂವು ಅಕ್ಷತೆ ಇಟ್ಕೊಂಡು ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೊಂಡು ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ ಅಥವಾ ನಿಮ್ಮ ಮನೆ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾವ ದಿನ ಯಾವ ವಾರ ನೀವು ಶುರು ಮಾಡ್ತಾ ಇದ್ದೀರಾ ಅದನ್ನ ಹೇಳ್ಕೋಬೇಕು. ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಘ ಸ್ನಾನ ಮಾಡಿ ಮಾಘ ಮಾಸದ ಪೂಜೆಯನ್ನ ಮಾಡ್ತಾ ಇದ್ದೀನಿ. ಎಷ್ಟು ದಿನ ಶುರು ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರೋ ಅದನ್ನ ಹೇಳ್ಕೊಂಡು ಇಷ್ಟು ದಿನ ಮಾಡ್ತೀನಿ, ಇದರ ಜೊತೆಗೆ ನಿರ್ವಿಘ್ನವಾಗಿ ನನ್ನ ವ್ರತ ನಡಿಬೇಕು, ಇದಕ್ಕೆ ಅನುಕೂಲ ಮಾಡ್ಕೊಡಪ್ಪ ಅಂತ ಪ್ರಾರ್ಥನೆ ಮಾಡ್ಕೊಂಡು ಆ ಹೂವು ಅಕ್ಷತೆಯನ್ನ ಗಣಪತಿ ಮುಂದೆ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಗಣಪತಿದು ಮತ್ತೆ ಗುರುಗಳದ್ದು ಲಕ್ಷ್ಮೀ ನಾರಾಯಣ ಶಿವ ಪಾರ್ವತಿ ಸ್ತೋತ್ರಗಳು ನಿಮ್ಗೆ ಯಾವ್ದು ಬರುತ್ತೋ ಅದನ್ನ ಹೇಳ್ಕೊಳ್ಳಿ. ಹೇಳ್ಕೊಂಡು ಪೂಜೆ ಎಲ್ಲ ಮುಗಿಸಿ ಹಾಲು ಅಥವಾ ಹಣ್ಣು ಮನೆಯಲ್ಲಿ ನೈವೇದ್ಯ ಮಾಡಿ ಆಮೇಲೆ ನೀವು ಅರಳಿ ಮರದ ಹತ್ರ ಹೋಗ್ಬೇಕು. ಅಲ್ಲಿಗೆ ಹೋಗೋದಕ್ಕೆ ಕೆಲವೊಂದಷ್ಟು ಪೂಜಾ ಸಾಮಗ್ರಿಗಳನ್ನ ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ಒಂದು ಚಾಮ್ರದ ಚೊಂಬು ಅಥವಾ ಯಾವುದೇ ಆಗಿರ್ಲಿ ಅಥವಾ ಬಾಟಲ್ ಆಗಿರ್ಲಿ, ಅದರಲ್ಲಿ ನೀರು ತಗೊಂಡೋಗ್ಬೇಕು. ಅಲ್ಲಿ ಕೆಲವರಿಗೆ ನೀರು ವ್ಯವಸ್ಥೆ ಇರುತ್ತೆ, ಇಲ್ಲ ಅನ್ನೋರು ಮನೇಲಿಂದನೇ ನೀರು ತಗೊಂಡೋಗಿ ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಎರಡು ವೀಳ್ಯದೆಲೆ, ಅಡಿಕೆ, ಯಾವ್ದಾದ್ರೂ ಹಣ್ಣು ನೈವೇದ್ಯಕ್ಕೆ, ಮತ್ತೆ ತುಪ್ಪದ ದೀಪಗಳು, ಮನೆಯಲ್ಲೇ ಇರುವಂತ ಚಿಕ್ಕ ಚಿಕ್ಕ ದೀಪಗಳು ಏನಾದ್ರೂ ಇದ್ರೆ ತಗೊಂಡೋಗ್ಬೋದು.
ಬೆಳ್ಳಿದು ಅಥವಾ ಹಿತ್ತಾಳೆದು. ಇಲ್ಲ ಅನ್ನೋರು ಎರಡು ಮಣ್ಣಿನ ದೀಪಗಳನ್ನ ತಗೊಂಡೋಗಿ ಹೊಸದು, ಮತ್ತೆ ತುಪ್ಪದ ಬತ್ತಿ, ಅಕ್ಷತೆ ಇದನ್ನೆಲ್ಲ ಮನೆಯಲ್ಲೇ ರೆಡಿ ಮಾಡಿ ಒಂದು ಡಬ್ಬಿನಲ್ಲಿ ಹಾಕಿ ಇಟ್ಕೊಳ್ಳಿ. ಊದ್ ಬತ್ತಿ, ಕರ್ಪೂರ, ಸಾಂಬ್ರಾಣಿ ಬತ್ತಿ ಹೀಗೆ ಎಲ್ಲನೂ ಕೂಡ ವ್ಯವಸ್ಥೆ ಮಾಡಿ ಇಟ್ಕೊಳ್ಳಿ. ಹಾಗೆ ಒಂದು ಚಿಕ್ಕ ಡಬ್ಬಿಯಲ್ಲಿ ರಂಗೋಲಿ ಪುಡಿನೂ ತಗೊಂಡೋಗಿ ತುಂಬಾ ಒಳ್ಳೆಯದು. ಅರಳಿ ಮರದ ಹತ್ರ ಅಥವಾ ಬೇವಿನ ಮರದ ಹತ್ರ, ನೇರಳೆ ಮರ, ನಿಮ್ಮ ಮನೆ ಹತ್ರ ಯಾವ ಮರ ಇದೆಯೋ ಅಲ್ಲಿಗೆ ನೀವು ಪೂಜೆ ಮಾಡಬೇಕು. ಆಲದ ಮರ ಇದ್ರೂ ಕೂಡ ಒಳ್ಳೇದೇನೆ, ಅದು ಕೂಡ ಗುರುಗಳು ಇರುವಂತ ಜಾಗ. ಹಾಗಾಗಿ ನಿಮ್ಮ ಮನೆ ಹತ್ರದಲ್ಲಿ ನಿಮ್ಗೆ ಯಾವ ಮರ ಇದೆ ದೇವಸ್ಥಾನದಲ್ಲಿ, ಆ ಮರದ ಬುಡದಲ್ಲಿ ಸ್ವಲ್ಪ ನೀರ್ನ ಪ್ರೋಕ್ಷಣೆ ಮಾಡಿ ಆ ಮರದ ಬುಡಕ್ಕೆ ಗೆಜ್ಜೆ ವಸ್ತ್ರ ಹಚ್ಚಿ ಅರ್ಶಿನ ಕುಂಕುಮನ ಹಚ್ಚಿ ಚಿಕ್ಕದಾಗಿ ಒಂದು ಅಲ್ಲಿ ರಂಗೋಲಿನ ಬಿಟ್ಟು ಅಲ್ಲಿ ಎರಡು ದೀಪಗಳನ್ನ ಹಚ್ಚಬೇಕು. ತುಪ್ಪದ ಬತ್ತಿಗಳನ್ನ ನೀವು ಮಾಡಿ ಇಟ್ಕೊಂಡ್ರೆ ತುಂಬಾನೇ ಒಳ್ಳೆಯದು. ದಪ್ಪ ದಪ್ಪ ಬತ್ತಿಗಳಿದ್ರೆ ಒಂದೊಂದೇ ಬತ್ತಿ ಇಟ್ಟು ದೀಪ ಹಚ್ಚಿ, ಸಣ್ಣ ಬತ್ತಿ ಇದ್ರೆ ಎರಡೆರಡು ಬತ್ತಿಗಳನ್ನ ಇಟ್ಟು ದೀಪ ಹಚ್ಬೋದು. ನಿಮ್ಮ ಹತ್ರ ಏನಾದ್ರೂ ಮಾಘ ಪುರಾಣದ ಬುಕ್ ಏನಾದ್ರೂ ಇದ್ರೆ ಆ ಮರದ ಬುಡದಲ್ಲಿ ಆ ಬುಕ್ಕನ್ನ ಇಟ್ಟು ಅದಕ್ಕೆ ತುಳಸಿ ಅರ್ಶಿನ ಕುಂಕುಮನ ಇಟ್ಟು ಕೆಂಪು ಹೂವನ್ನ ಏರಿಸಿ ಆ ಬುಕ್ ಮುಂದೆ ದೀಪ ಹಚ್ಬೇಕು. ಬುಕ್ ಇಲ್ಲ ಅನ್ನೋರು ಹಾಗೇನೆ ಮರದ ಬುಡಕ್ಕೆ ಅರಿಶಿನ ಕುಂಕುಮ, ಗೆಜ್ಜೆ ವಸ್ತ್ರ, ರಂಗೋಲಿ ಎಲ್ಲಾನ ಹಾಕಿ ಆ ಮರಕ್ಕೆನೆ ನೀವು ಪೂಜೆ ಮಾಡಬಹುದು. ಆ ಮರದ ಮುಂದೆನೆ ಎರಡು ತುಪ್ಪದ ದೀಪಗಳನ್ನ ಹಚ್ಚಬೇಕು. ನೀವು ಪ್ರತಿದಿನ ಬೇರೆ ಬೇರೆ ರಂಗೋಲಿಗಳನ್ನ ಅಲ್ಲಿ ಹಾಕಿ ಪೂಜೆ ಮಾಡಬಹುದು. ಅಷ್ಟದಳ ಪದ್ಮ, ಕುಬೇರ ರಂಗೋಲಿ, ಶಂಕು, ಚಕ್ರ, ಶಿವಲಿಂಗ, ತಾವ್ರೆ ಹೂಗಳು ಹೀಗೆ ನೀವೆಷ್ಟು ದಿನ ಈ ಒಂದು ಮಾಘ ಮಾಸದ ಪೂಜೆನ ಮಾಡಬೇಕು ಅಂತ ಅನ್ಕೊಂಡಿದ್ದೀರೋ ಒಂದೊಂದ್ ದಿನ ಒಂದೊಂದು ರಂಗೋಲಿನ ಹಾಕಿ ಪೂಜೆ ಮಾಡೋದಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ, ತುಂಬಾ ಒಳ್ಳೆ ಫಲ ಸಿಗುತ್ತೆ. ಹಾಗೆ ನೀವು ಎಲೆ, ಅಡಿಕೆ, ಹೂವು, ಹಣ್ಣು ಏನ್ ತಗೊಂಡೋಗ್ತೀರೋ ತಾಂಬೂಲನ ಇಬ್ರಿಗೆ ಆಗೋ ತರ ಎಕ್ಸ್ಟ್ರಾ ತಗೊಂಡೋಗಿ, ಅಂದ್ರೆ ಒಂದು ನಾಲ್ಕು ಎಲೆ ಅಡಿಕೆ ಈ ರೀತಿ ಎಕ್ಸ್ಟ್ರಾ ತಗೊಂಡೋಗಿ ನಿಮ್ಮ ಪೂಜೆ ಪ್ರದಕ್ಷಿಣೆ ಎಲ್ಲ ಕೂಡ ಆದ್ಮೇಲೆ ಅಲ್ಲಿ ಒಂದಿಬ್ರಿಗೆ ಕುಂಕುಮ ಕೊಟ್ಬಿಟ್ಟು ಬನ್ನಿ. ನೀವೆಷ್ಟು ದಿನ ಮಾಡ್ತೀರೋ ಅಷ್ಟು ದಿನ ಕೂಡ ಪ್ರತಿ ದಿನ ಕೊಡಬೇಕು, ತುಂಬಾ ಒಳ್ಳೇದು. ಎಷ್ಟೋ ಜನ ಒಂದ್ ತಿಂಗಳು ಪೂರ್ತಿ ಇದನ್ನೆಲ್ಲ ಮಾಡ್ತಾರೆ. ಕೆಲವರು ಹದಿನೈದು ದಿನ ಅಂದ್ರೆ ಹನ್ನೆರಡು ದಿನ, ಹನ್ನೊಂದು ದಿನ, ಒಂಬತ್ತು ದಿನ ಈ ತರ ಅವರು ಶಕ್ತಿ ಅನುಸಾರ ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡ್ತಾರೆ. ಒಂದೊಂದ್ ದಿನ ಒಂದೊಂದು ಹಣ್ಣು, ಖರ್ಜೂರ ಕೂಡ ಕೊಡ್ಬೋದು. ತುಂಬಾನೇ ಹಣದ ಸಮಸ್ಯೆ ಇದೆ ಅನ್ನೋರು ಒಣಗಿದ ಖರ್ಜೂರನು ಕೂಡ ಈ ರೀತಿ ತಾಂಬೂಲದ ಜೊತೆಗೆ ಕೊಡೋದ್ರಿಂದ ತುಂಬಾನೇ ಬೇಗ ಫಲ ಸಿಗುತ್ತೆ. ಹಾಗೇನೆ ತಾಂಬೂಲದ ಜೊತೆ ಒಂದೆರಡು, ನಾಲ್ಕು, ಆರು ಬಾದಾಮಿಯನ್ನು ಕೂಡ ಇಟ್ಟು ಬೇರೆಯವ್ರಿಗೆ ಕುಂಕುಮ ಕೊಡೋದ್ರಿಂದ ನಿಮ್ಮ ಮನೆಯಲ್ಲಿ ಯಾರಿಗೇ ಆಗಿರ್ಲಿ ಶನಿ ದೋಷ ಏನಾದ್ರೂ ಇದ್ರೆ ಅದು ಕೂಡ ನಿವಾರಣೆ ಆಗುತ್ತೆ. ಶನೇಶ್ವರ ಸ್ವಾಮಿಗೆ ತುಂಬಾ ಪ್ರಿಯವಾದ ವಸ್ತು. ಹಾಗಾಗಿ ತಾಂಬೂಲದ ಜೊತೆ ಬಾದಾಮಿನೂ ನೀವು ಕೊಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಅದ್ರಿಂದ ನಿಮ್ಗೇನಾದ್ರೂ ಸಮಸ್ಯೆಗಳಾಗ್ತಾ ಇದ್ರೆ ಅದು ತುಂಬಾ ಬೇಗ ನಿವಾರಣೆ ಆಗ್ಬಿಡುತ್ತೆ. ಇದೇ ರೀತಿನಲ್ಲೇ ನಿಮಗೆ ಇಷ್ಟ ಬಂದಂತ ವಸ್ತುಗಳನ್ನ ನೀವು ದಾನ ಕೊಡ್ಬೋದು. ನೀವು ಮನೆಯಲ್ಲಿ ಏನಾದ್ರೂ ವ್ರತ ಮಾಡ್ತಾ ಇದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಬುಕ್ಗಳನ್ನ ನೀವು ದಾನ ಕೊಡ್ಬೋದು, ಅಥವಾ ನೀವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಕನಕಧಾರ ಸ್ತೋತ್ರ ಆಗಿರ್ಲಿ, ಅಷ್ಟೋತ್ತರಗಳ ಬುಕ್ ಆಗಿರ್ಲಿ, ಎಷ್ಟೋ ಜನರು ನಮ್ಗೆ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಆಗಿರುವಾಗ ನೀವು ಅದನ್ನ ದಾನ ಕೊಡೋದ್ರಿಂದ ಅದನ್ನ ತಗೊಂಡಂತವ್ರು ಮಾಡುವ ಪೂಜೆಯ ಫಲ ನಿಮ್ಗೂ ಕೂಡ ಸಿಗುತ್ತೆ. ತುಂಬಾ ಒಳ್ಳೆಯದಲ್ವಾ ಇದೆಲ್ಲ. ಕಡಿಮೆ ಖರ್ಚಿನಲ್ಲಿ ನೀವು ಈ ರೀತಿ ಸಣ್ಣ ಪುಟ್ಟ ದಾನಗಳನ್ನ ಮಾಡೋದ್ರಿಂದ ತುಂಬಾ ಒಳ್ಳೆಯ ಫಲ ಸಿಗುತ್ತೆ. ಯಾವಾಗ್ಲೂ ಅಷ್ಟೇ ನಮ್ಮವ್ರಿಗೆ, ನಮ್ಗೆ ಗೊತ್ತಿರೋರ್ಗೆ ಅಂತ ಕೊಡಬಾರ್ದು, ಅಪರಿಚಿತರಿಗೆ ಕೊಡಬೇಕು. ತುಂಬಾ ಖುಷಿ ಪಡ್ತಾರೆ. ಮತ್ತೆ ಅದು ಅವ್ರಿಗೆ ಸಿಕ್ಕಿದಾಗ ಅವ್ರಿಗೂ ಕೂಡ ಏನೋ ಒಂದು ಕೋರಿಕೆಗಳು ಇರುತ್ತೆ. ಈ ರೀತಿ ಮಂಗಳ ದ್ರವ್ಯಗಳು ಅವ್ರಿಗೆ ಸಿಕ್ಕಾಗ ಅದ್ರ ಮುಖಾಂತರ ಭಗವಂತನ ಸೂಚನೆ ಆಗಿದೆ ಅಂತ ಹೇಳಿ ತುಂಬಾ ಖುಷಿಯಿಂದ ನಿಮ್ಮನ್ನ ಹರಸ್ತಾರೆ. ಇದೇ ರೀತಿ ಅರಳಿ ಮರ, ಬೇವಿನ ಮರ, ನೇರಳೆ ಮರ ಅಥವಾ ಆಲದ ಮರ ಆಗಿರ್ಬೋದು, ಹತ್ತಿ ಮರ, ಈ ತರ ಪೂಜೆ ಮಾಡುವಂತ ಮರಗಳು ಏನಾದ್ರೂ ನಿಮ್ಮ ಮನೆಯ ಹತ್ತಿರ ಇದ್ರೆ ಅಲ್ಲಿ ಹೋಗಿ ನೀವು ಪೂಜೆ ಮಾಡ್ಕೋಬಹುದು. ತುಂಬಾ ಒಳ್ಳೆ ಫಲ ಸಿಗುತ್ತೆ. ಈ ಒಂದು ಮಾಘ ಮಾಸದಲ್ಲಿ ಎಷ್ಟು ದಿನ ಸಾಧ್ಯವಾಗುತ್ತೋ ನಿಮ್ ಕೈಲಿ ಅಷ್ಟು ದಿನ ನೀವು ಈ ರೀತಿ ಪೂಜೆ ಮಾಡಿ. ಆದ್ರೆ ಪ್ರತಿದಿನ ನೀವು ಒಬ್ರಿಗಾದ್ರೂ ತಾಂಬೂಲ ಕೊಡ್ಲೇಬೇಕು. ಅದ್ರ ಜೊತೆ ಒಂದ್ ರೂಪಾಯಿ ಕಾಯಿನ್ ಇಟ್ಟು ನಿಮ್ಗೆ ಆ ದಿನ ಏನು ಕೂಡ ತಗೊಂಡೋಗೋದಕ್ಕೆ ಆಗ್ಲಿಲ್ಲ ಅಂದ್ರೂ ಎರಡು ಬಾಳೆಹಣ್ಣು ಇಟ್ಟು ಅದ್ರ ಜೊತೆ ಒಂದ್ ರೂಪಾಯಿ ಕಾಯಿನ್ ಇಟ್ಟು ನೀವು ಅವ್ರಿಗೆ ಕುಂಕುಮ ಕೊಡಿ, ತುಂಬಾ ಒಳ್ಳೆಯದು. ನಿಮ್ಮ ಪೂಜೆಯ ಕೊನೆಯ ದಿನ ನೀವು ಎಷ್ಟು ದಿನ ಆದ್ರೂ ಮಾಡಿ, ಅಥವಾ ಒಂದೇ ಒಂದ್ ದಿನ ಮಾಡ್ತೀವಿ ಅನ್ನೋರು ಕೂಡ ಪೂರ್ಣ ಫಲವನ್ನ ದಾನ ಕೊಡಿ. ಪೂರ್ಣ ಫಲ ಅಂದ್ರೆ ತೆಂಗಿನಕಾಯಿ, ಅದನ್ನು ಕೂಡ ತಾಂಬೂಲದ ಜೊತೆ ಕೊಡೋದು ತುಂಬಾ ಒಳ್ಳೆಯದು. ಯಾರು ಕೊಡ್ತಾರೋ, ಯಾರು ಅದನ್ನ ತಗೋತಾರೋ ಇಬ್ರಿಗೂ ಕೂಡ ಲಕ್ಷ್ಮಿ ಅನುಗ್ರಹ ಆಗುತ್ತೆ. ಮಾಘ ಮಾಸದಲ್ಲಿ ಅಶ್ವತ್ಥ ಕಟ್ಟೆ ಹತ್ರ ಅಥವಾ ಅರಳಿ ಮರದ ಹತ್ರ ಯಾವ ರೀತಿ ಪೂಜೆ ಮಾಡ್ಬೇಕು ಅನ್ನೋದನ್ನ ತಿಳ್ಕೊಂಡ್ರಿ ಅಲ್ವಾ. ನಿಮ್ಮ ಹತ್ರ ಮಾಘ ಪುರಾಣದ ಬುಕ್ ಇಲ್ಲ ಅಂದ್ರೂ ಪರವಾಗಿಲ್ಲ, ನಿಮ್ಮ ಹಾಗೆ ತುಂಬಾ ಜನ ಅಲ್ಲಿ ಪೂಜೆ ಮಾಡೋದಕ್ಕೆ ಬರ್ತಾ ಇರ್ತಾರೆ. ಯಾರಾದ್ರೂ ಕತೆನ ಓದ್ತಾ ಇದ್ರೆ ಅಕ್ಷತನ ಕೈಲಿಟ್ಕೊಂಡು ಆ ಕತೆನ ಅವ್ರ ಪಕ್ಕದಲ್ಲಿ ಕುತ್ಕೊಂಡು ಕೇಳಿ. ಮನೆಯಲ್ಲಿ ತಗೊಂಡೋಗುವಂತ ದೀಪ ನೀವೇನಾದ್ರೂ ಹಚ್ಚಿದ್ರೆ ಖಂಡಿತ ನೀವು ಬರುವಾಗ ಅದನ್ನ ವಾಪಸ್ ತಗೊಂಡ್ ಬರ್ಬೋದು. ಮಣ್ಣಿನ ದೀಪ ಏನಾದ್ರೂ ಹಚ್ತಾ ಇದ್ರೆ ಅದನ್ನ ಹಾಗೆ ಒಂದ್ ಕಡೆ ಎತ್ತಿಡಿ. ಮತ್ತೆ ಮಾರನೇ ದಿನದಿಂದನೂ ಕೂಡ ನೀವು ತುಪ್ಪದ ಬತ್ತಿಗಳನ್ನ ಇಟ್ಟು ದೀಪನ ಹಚ್ಚಬಹುದು. ಸರಳವಾದಂತ ವಿಧಾನವನ್ನ ತಿಳಿಸ್ಕೊಟ್ಟಿದ್ದೀನಿ. ಸಾಧ್ಯವಾದಷ್ಟು ಪ್ರತಿಯೊಬ್ಬರು ಮಾಡಿ. ಮನೆಯಲ್ಲಿ ಫಸ್ಟ್ ಮೊದಲು ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ, ಆ ನಂತರ ಅರಳಿ ಕಟ್ಟೆ, ಅಶ್ವತ್ಥ ಕಟ್ಟೆಗೆ ಹೋಗಿ ಪೂಜೆ ಮಾಡಬೇಕು. ಈಗ ನಾನು ತಿಳಿಸಿಕೊಟ್ಟಿರುವ ಈ ಪೂಜೆ ಎಲ್ಲರಿಗೂ ಕೂಡ ಅನುಕೂಲವಾಗಿದೆ ಎಂದು ಭಾವಿಸಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪ್ಲೀಸ್ ಎಲ್ಲರೂ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye.